ಮಹಾಶಿವರಾತ್ರಿಯ ಮಹಾಪರ್ವದ ಬಗ್ಗೆ ಕೆಲವು ಮಾತುಗಳನ್ನು ನಾವು ಸ್ಮರಣೆ ಮಾಡಿಕೊಳ್ಳೋಣಂತೆ. ಶಿವರಾತ್ರಿಯನ್ನು ವ್ರತರಾಜ ಅಂತ ನಮ್ಮ ಮಹರ್ಷಿಗಳು ಕರೆದಿದ್ದಾರೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಒಂದು ತಿಥಿ ಶಿವನ ಆರಾಧನೆಗೆ ಅತ್ಯಂತ ಪ್ರಶಸ್ತವಾದ ಕಾಲ ಅಂಥೇಳಿ ಕಾಲಜ್ಞರಾದಂಥ ನಮ್ಮ ಮಹರ್ಷಿಗಳು ಸಾರಿದ್ದಾರೆ. ಶಿವರಾತ್ರಿ ಅಂದರೆ ಏನು? ಈ ಆಚರಣೆಗಳಲ್ಲಿ ಮಹರ್ಷಿಗಳ ನೋಟ ಏನು? ಅದಕ್ಕಿಂತ ಹೆಚ್ಚಾಗಿ ಶಿವರಾತ್ರಿಯ ಪ್ರಧಾನ ದೇವತೆಯಾದಂತಹ ಈ ಶಿವ ಯಾರು ಅನ್ನುವಂಥದ್ದನ್ನು ಶ್ರೀರಂಗ ಮಹಾಗುರುಗಳ ಒಂದು ನೋಟದಿಂದ ನಾವು ಕೆಲ ಕಾಲ ಆಲೋಚನೆ ಮಾಡೋಣಂತೆ. ಬೆಳ್ಳಂಬೆಳಿಗ್ಗೆ ರುದ್ರನನ್ನು ನೋಡದೆ ನಾನು, ಅವನು ಒಳಗಡೆ ಬೆಳಗುತ್ತಾ ಇದ್ದಾನೆ ಅನ್ನುವಂಥ ಜ್ಞಾನಿಗಳ ಮಾತುಗಳನ್ನೆಲ್ಲ ಇವರು ಬಿರುಗಾಳಿನಲ್ಲಿ ತೂರಿ ಬಿಡುವಂಥ ಒಂದು ನೈಪುಣ್ಯ ತೋರಿಸಿರುವಂಥದ್ದು ನಾವು ನೋಡ್ತೀವಿ. ಮಂಗಳವಾರ ನಾವು ಮಂಗಳವಾದ ಕೆಲಸವನ್ನು ಯಾವುದೂ ಮಾಡೋದಿಲ್ಲ, ಆದರೆ ಅದಕ್ಕೆ ಮಂಗಳವಾರ ಅಂತ ಹೆಸರಿಟ್ಟಿದ್ದೀವಿ. ಕ್ಷಯನಾಮ ಸಂವತ್ಸರ ಅಂತ ಇದೆ, ಅದಕ್ಕೆ ಕ್ಷಯ, ನಾವು ಕ್ಷಯನಾಮ ಅಂದರೆ ಅದು ಕುತ್ಸಿತವಾದ ಅರ್ಥ ಕೊಡುತ್ತೆ ಅಂತ ಅಕ್ಷಯನಾಮ ಸಂವತ್ಸರ ಅಂತ ಕರೆಯೋದು. ಹೀಗೆ ಕ್ರೂರವಾದದ್ದನ್ನು ಸೌಮ್ಯವಾದ ಹೆಸರಿನಿಂದ ಕರೆಯುವಂತೆಯೇ ಈ ಕ್ರೂರವಾದ ದೇವರಿಗೆ ಶಿವ ಅಂತ ಹೆಸರು ಕರೆದ್ಬಿಟ್ರು ಅನ್ನೋದೆಲ್ಲ ನಾವು ವಾದವನ್ನು ನೋಡ್ತೀವಿ. ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ರು, ನೋಡಿಯಪ್ಪ, ಇಡೀ ವಿಶ್ವವೇ ಶಿವಸೂತ್ರ ಜಾಲವಾಗಿದೆ. ಬರೀ ವ್ಯಾಕರಣ ಸೂತ್ರ ಅಷ್ಟೇ ಅಲ್ಲ, ಇಡೀ ಸೃಷ್ಟಿಯೇ ಶಿವಸೂತ್ರ ಜಾಲವಾಗಿದೆ. ಈ ಜಾಲದಿಂದ ಹೊರಗಡೆ ಬರಬೇಕಾದ್ರೆ, ಈ ಜಾಲದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಯಾರು ಈ ಬಲೆಯನ್ನು ಹೆಣೆದಿದ್ದಾನೆ ಅವನನ್ನೇ ಕೇಳಬೇಕು. ಉಪವಾಸ ಅನ್ನೋದಕ್ಕೆ ಶ್ರೀರಂಗ ಮಹಾಗುರುಗಳು ಹೇಳಿದ್ರು, ಉಪಸಮೀಪೆ, ಭಗವಂತನ ಹತ್ರದಲ್ಲಿ ವಾಸ ಮಾಡುವಂತಹ ಒಂದು ಕಂಡೀಷನ್ಗೆ ಉಪವಾಸ ಅಂತ ಹೇಳುವಂಥದ್ದು. ಕೇವಲ ನಿರಾಹಾರ ಅಲ್ಲ. ನಮ್ಮ ಜೀವನ ಸಮೃದ್ಧವಾಗಿರಲಿಕ್ಕೋಸ್ಕರ, ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ನಮ್ಮ ಜೀವನದಲ್ಲಿ ಅನುಭವಿಸ್ಲಿಕ್ಕೋಸ್ಕರ ಈ ಮಹಾಶಿವರಾತ್ರಿಯ ಪರ್ವವನ್ನು ವೇಸ್ಟ್ ಮಾಡ್ದೇನೆ, ನಿರರ್ಥಕವನ್ನಾಗಿ ಮಾಡ್ದೇನೆ, ನಮ್ಮ ತನುಮನ ಧನಗಳಿಂದ ಆ ಶಿವನನ್ನು, ಶಿವಮಹಾದೇವನ ಒಂದು ಪಾದ ಪಂಕಜವನ್ನು ನಾವು ಆರಾಧಿಸೋಣ.